Welcome to Siddhashree channel. ಇವತ್ತು ನಾವು ಸಂವಿಧಾನ ರಚನೆಯ ಸಭೆಯ ಒಂದು ನೋಟದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಸಂವಿಧಾನ ರಚನಾ ಸಭೆಯನ್ನು ಯಾವ ಒಂದು ಆಯೋಗದ ಮೂಲಕ ಸ್ಥಾಪನೆಯಾಯಿತು ಎಂದರೆ ಅದುವೇ ಕ್ಯಾಬಿನೆಟ್ ಆಯೋಗ. ಕ್ಯಾಬಿನೆಟ್ ಆಯೋಗವನ್ನು ಮೊದಲನೇದಾಗಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಇದನ್ನು ಸ್ಥಾಪಿಸಲಾಗಿದೆ. ಇದರಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಕೂಡ ಇರುತ್ತಾರೆ. ಅಧ್ಯಕ್ಷರು ಕ್ಯಾ ಯಾರೆಂದರೆ ಎಂ ವಿ ಅಲೆಕ್ಸಾಂಡರ್. ಈ ಒಂದು ಕ್ಯಾಬಿನೆಟ್ ಆಯೋಗದ ಸದಸ್ಯರುಗಳಲ್ಲಿ ಮುಖ್ಯವಾಗಿ ಇಬ್ಬರು ಇರುತ್ತಾರೆ. ಅವರಲ್ಲಿ ಮೊದಲನೇದಾಗಿ ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಮತ್ತು ಎರಡನೇದಾಗಿ ಲಾರ್ಡ್ ಪೆಥಿಕ್ ಲಾರೆನ್ಸ್. ಮೊದ ಮೊದಲನೇದಾಗಿ ಕ್ಯಾಬಿನೆಟ್ ಆಯೋಗ ಯಾವಾಗ ಸ್ಥಾಪನೆ ಆಯಿತು ಎಂದು ತಿಳಿದುಕೊಂಡರೆ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಈ ಆಯೋಗವನ್ನು ಸ್ಥಾಪಿಸಲಾಗಿದ್ದು, ಇದರ ಅಧ್ಯಕ್ಷರು ಮತ್ತು ಸದಸ್ಯರು ಯಾರೆಂದರೆ ಎಂ ವಿ ಅಲೆಕ್ಸಾಂಡರ್ ಮತ್ತು ಸದಸ್ಯರುಗಳು ಸ್ಟ್ಯಾನ್ಫೋರ್ಡ್ ಕ್ರಿಪ್ಸ್ ಮತ್ತು ಲಾರ್ಡ್ ಪಿಥಿಕ್ಸ್ ಲಾರೆನ್ಸ್. ಈ ಒಂದು ರಚನಾ ಸಭೆಯಲ್ಲಿ ಮುಖ್ಯವಾಗಿ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು ಅಂತಂದರೆ ಮುನ್ನೂರ ಎಂಬತ್ತೊಂಬತ್ತು ಈ ಒಂದು ಸಂವಿಧಾನ ರಚನೆ ಸಭೆಯಲ್ಲಿರುವ ಒಟ್ಟು ಸದಸ್ಯರ ಸಂಖ್ಯೆಯಾಗಿದ್ದು, ಇದನ್ನು ಮುಖ್ಯವಾಗಿ ಎರಡು ಭಾಗದಿಂದ ಆಯ್ಕೆ ಮಾಡಿರುತ್ತಾರೆ. ಮೊದಲನೇದಾಗಿ ಬ್ರಿಟಿಷ್ ಇಂಡಿಯಾದಿಂದ ಮತ್ತು ದೇಶೀಯ ಸಂಸ್ಥಾನಗಳಿಂದ. ಟೋಟಲ್ ಎಷ್ಟಿರ್ತಾರೆ ಅಂದರೆ ಮುನ್ನೂರ ಎಂಬತ್ತೊಂಬತ್ತಿದ್ದು, ಈ ಒಂದು ಬ್ರಿಟಿಷ್ ಇಂಡಿಯಾದಿಂದ ಎರಡು ನೂರ ತೊಂಬತ್ತಾರು ಸದಸ್ಯರಿಂದ ಕೂಡಿದ್ದು, ದೇಶೀಯ ಸಂಸ್ಥಾನಗಳಿಂದ ತೊಂಬತ್ತ್ಮೂರು ಜನರನ್ನು ಆಯ್ಕೆ ಮಾಡಿರುತ್ತಾರೆ. ಈಗ ನಾವು ಕ್ಯಾಬಿನೆಟ್ ಆಯೋಗ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಸ್ಥಾಪನೆಯಾಗಿದ್ದು, ಇದರಲ್ಲಿ ಅಧ್ಯಕ್ಷರ ಸಂಖ್ಯೆ ಮುನ್ನೂರ ಎಂಬತ್ತ ಎಂಬತ್ತೊಂಬತ್ತು ಎಂದು ತಿಳಿದುಕೊಂಡಿದ್ದೇವೆ. ಈಗ ಈ ಒಂದು ರಚನಾ ಸಭೆಯಲ್ಲಿ ಎಷ್ಟು ಅಧಿವೇಶನಗಳು ಕರೆದಿರ್ತಾರೆಂದರೆ ಒಟ್ಟು ಹನ್ನೊಂದು ಅಧಿವೇಶನಗಳನ್ನು ಈ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಕರೆದಿರುತ್ತಾರೆ. ಮೊದಲನೇ ಅಧಿವೇಶನ ಯಾವಾಗ ನಡೆಯಿತು ಮತ್ತು ಯಾರ ಅಧ್ಯಕ್ಷತೆಯಲ್ಲಿ ಮೊದಲ ಸಭೆ ನಡೆಯಿತೆಂದರೆ ಹತ್ತೊಂಬತ್ತು ನೂರ ನಲವತ್ತಾರರ ಡಿಸೆಂಬರ್ ಒಂಬತ್ತರ ಒಂಬತ್ತರಲ್ಲಿ ಈ ಒಂದು ಮೊದಲ ಸಂವಿಧಾನ ರಚನಾ ಸಭೆಯ ಅಧಿವೇಶನ ನಡೆಯಿತು. ಯಾವಾಗ ನಡೆಯಿತು? ಹತ್ತೊಂಬತ್ತು ನೂರ ನಲವತ್ತಾರರ ಡಿಸೆಂಬರ್ ಒಂಬತ್ತರಂದು. ಇದರ ಒಂದು ಅಧ್ಯಕ್ಷತೆ ಯಾರು ವಹಿಸಿಕೊಂಡಿದ್ದಾರಂದರೆ ಸಚ್ಚಿದಾನಂದ ಸಿನ್ಹಾ ಅವರು ಈ ಒಂದು ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನದ ಅಧ್ಯಕ್ಷರು. ಒಟ್ಟು ಎಷ್ಟು ಅಧಿವೇಶನಗಳಿರ್ತವೆ? ಹನ್ನೊಂದು ಅಧಿವೇಶನಗಳು ಇರ್ತವೆ. ಎರಡನೇದಾಗಿ ಎರಡನೇ ಅಧಿವೇಶನ ಯಾವಾಗ ನಡೆಯುತ್ತಂದರೆ ಅದೇ ವರ್ಷ ಅಂದರೆ ಹತ್ತೊಂಬತ್ತು ನೂರ ನಲವತ್ತಾರರ ಡಿಸೆಂಬರ್ ಹನ್ನೊಂದರಂದು ಈ ಒಂದು ಎರಡನೆಯ ಸಂವಿಧಾನ ರಚನಾ ಸಭೆ ನಡೆಯಿತು. ಮೊದಲ ಅಧಿವೇಶನ ಹತ್ತೊಂಬತ್ತು ನೂರ ನಲವತ್ತಾರರ ಡಿಸೆಂಬರ್ ಒಂಬತ್ತರಂದು ಮೊದಲ ಅಧಿವೇಶನ. ಎರಡನೇ ಅಧಿವೇಶನ ಹತ್ತೊಂಬತ್ತು ನೂರ ನಲವತ್ತಾರರ ಡಿಸೆಂಬರ್ ಹನ್ನೊಂದರಂದು ಎರಡನೇ ರಚನಾ ಸಭೆಯನ್ನು ನಡೆಯಿತು. ಇದರ ಅಧ್ಯಕ್ಷತೆ ಯಾರಿದ್ರಂದರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಎರಡನೇ ಸಂವಿಧಾನ ರಚನಾ ಸಭೆ ನಡೆಯಿತು. ಕೊನೆಯದಾಗಿ ಕೊನೆಯ ಅಧಿವೇಶನ ಯಾವಾಗ ನಡೆಯಿತು ಅಂದರೆ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಹದಿನಾಲ್ಕರಿಂದ ಇಪ್ಪತ್ತಾರರವರೆಗೆ ಈ ಒಂದು ರ ಸಂವಿಧಾನ ರಚನಾ ಸಭೆಯ ಕೊನೆಯ ಅಧಿವೇಶನ ನಡೆಯಿತು. ಟೋಟಲ್ ಆಗಿ ಎಷ್ಟು ಅಧಿವೇಶನ ನಡೀತಂದರೆ ಹನ್ನೊಂದು. ಮೊದಲನೇ ಅಧಿವೇಶನದ ಅಧ್ಯಕ್ಷರು ಸಚ್ಚಿದಾನಂದ ಸಿಂಹ, ಎರಡನೇ ಅಧಿವೇಶನದ ಅಧ್ಯಕ್ಷರು ಡಾಕ್ಟರ್ ರಾಜೇಂದ್ರ ಪ್ರಸಾದ್. ನೆಕ್ಸ್ಟು, ಸಂವಿಧಾನ ರಚನೆಯ ಸಭೆಯಲ್ಲಿ ಎಷ್ಟು ಸಮಿತಿಗಳಿರ್ತವೆ ಅಂದರೆ ಇಪ್ಪತ್ತೆರಡು ಸಮಿತಿಗಳು ಇರ್ತವೆ. ಅಧಿವೇಶನ ಹನ್ನೊಂದಿದ್ದು ಸಮಿತಿಗಳು ಇಪ್ಪತ್ತೆರಡು ಇರ್ತವೆ. ಇದರಲ್ಲಿ ಮುಖ್ಯವಾಗಿ ಪ್ರಮುಖ ಸಮಿತಿಗಳು ಮತ್ತು ಉಪ ಸಮಿತಿಗಳಾಗಿ ಎರಡು ಭಾಗ ಇರ್ತವೆ. ಅದರಲ್ಲಿ ಪ್ರಮುಖ ಸಮಿತಿಯಲ್ಲಿ ಹತ್ತು ವಿಭಾಗಗಳಿದ್ದು ಮತ್ತು ಉಪಸಮಿತಿಗಳಲ್ಲಿ ಹನ್ನೆರಡು. ಟೋಟಲ್ ಎಷ್ಟು ಸಮಿತಿಗಳಿರ್ತವೆ ಅಂತಂದರೆ ಇಪ್ಪತ್ತೆರಡು ಸಮಿತಿಗಳು ಈ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಇರುತ್ತವೆ. ಈ ಒಂದು ಸಂವಿಧಾನ ರಚನೆ ಸಭೆಯ ಸಲಹೆಗಾರರು ಯಾರು ಅಂತಂದರೆ B N Roy. B N Roy ಏನಾಗಿದ್ದರು ಅಂದರೆ ಈ ಒಂದು ಸಂವಿಧಾನ ರಚನಾ ಸಭೆಯ ಸಲಹೆಗಾರರು ಆಗಿರುತ್ತಾರೆ. ನೆಕ್ಸ್ಟು, ಸಂವಿಧಾನ ಸಭೆಯ ಕರಡು ಸಮಿತಿಯ ಅಧ್ಯಕ್ಷರು ಯಾರು ಅಂದರೆ doctor B R Ambedkar. Doctor B R Ambedkar ಅವರು ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರು. ನೆಕ್ಸ್ಟ್, ಭಾರತ ಸಂವಿಧಾನದ ಬಹುತೇಕ ಅಂಶಗಳನ್ನು ಯಾವ ಸರ್ಕಾರದ ಕಾಯ್ದೆಯಿಂದ ಎರವಲು ಪಡೆಯಲಾಗಿದೆ ಅಂತಂದರೆ ಈ ಒಂದು ಭಾರತ ಸಂವಿಧಾನದ ಬಹುತೇಕ ಅಂಶಗಳನ್ನು ಹತ್ತೊಂಬತ್ತು ನೂರ ಮೂವತ್ತ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯಿಂದ ಎರವಲು ಪಡೆಯಲಾಗಿದೆ. ಇದರಲ್ಲಿ ನಮಗೆ ಎಷ್ಟು ಅಧಿವೇಶನಗಳು ಕರೆದಿದ್ದಾರೆ ಸಂವಿಧಾನ ರಚನಾ ಸಭೆಯಲ್ಲಿ ಅಂದರೆ ಹನ್ನೊಂದು ಅಧಿವೇಶನಗಳು ಕರೆದಿದ್ದಾರೆ. ಇದು ಇಂಪಾರ್ಟೆಂಟು. ನೆಕ್ಸ್ಟ್, ಎಷ್ಟು ಸಮಿತಿಗಳು ಇರ್ತವೆ ಅಂದರೆ ಇಪ್ಪತ್ತೆರಡು ಸಮಿತಿಗಳಿದ್ದು ಅದರಲ್ಲಿ ಪ್ರಮುಖ ಸಮಿತಿಗಳು ಹತ್ತು ಆಗಿದ್ದು ಉಪಸಮಿತಿಗಳು ಹನ್ನೆರಡು ಆಗಿರ್ತವೆ. ಮತ್ತು ಸಲಹೆಗಾರರು ಬಿ ಎನ್ ರಾಯ್ ಆಗಿದ್ದು ಸಂವಿಧಾನದ ಕರಡು ಸಮಿತಿಯ ಅಧ್ಯಕ್ಷರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ನೆಕ್ಸ್ಟು, ಹದಿನೆಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ ಅಥವಾ ಇದಕ್ಕೆ ಇನ್ನೊಂದು ಹೆಸರೇನೆಂದರೆ ವಿಕ್ಟೋರಿಯಾ ರಾಣಿ ಘೋಷಣೆ ಅಂತಲೂ ಕರೆಯುತ್ತಾರೆ. ಇದಕ್ಕೆ ನಾವು ಏನಂತ ಕರೆಯುತ್ತೇವೆ ಅಂತಂದರೆ ಭಾರತದ ಆಡಳಿತದ ಮ್ಯಾಗ್ನಾಕಾರ್ಟ್ ಎಂದು ಕರೆಯುತ್ತಾರೆ. ಭಾರತದ ಆಡಳಿತದ ಮ್ಯಾಗ್ನಾಕಾರ್ಟ್ ಎಂದು ಯಾವುದಕ್ಕೆ ಕರೆಯುತ್ತಾರೆ ಅಂದರೆ ಹದಿನೆಂಟುನೂರ ಐವತ್ತೆಂಟರ ಭಾರತದ ಸರ್ಕಾರ ಕಾಯ್ದೆಯನ್ನು ಮ್ಯಾಗ್ನಾಕಾರ್ಟ್ ಎನ್ನುವರು.
ನೆಕ್ಸ್ಟು, ಸಂವಿಧಾನ ರಚನಾ ಸಭೆ ಸಮಿತಿ ಅಗತ್ಯತೆಯನ್ನು ಮೊದಲ ಬಾರಿ ಪ್ರ ಪ್ರತಿಪಾದಿಸಿದವರು ಯಾರಂದರೆ M N Roy. B N Roy ಏನಾಗಿದ್ದರು ಅಂದರೆ ಅವರು ಸಲಹೆಗಾರರಾಗಿದ್ದಾರೆ ಮತ್ತು ಇವರು ಸಂವಿಧಾನದ ರಚನಾ ಸಮಿತಿಯ ಅಗತ್ಯತೆಯನ್ನು ಪ್ರತಿಪಾದಿಸಿದವರು ಎಂ ಎನ್ ರಾಯ್. ಈ ಒಂದು ಸಂವಿಧಾನ ರಚನಾ ಸಮಿತಿ ಸ್ಥಾಪನೆಗೆ ಮುಂದಿಟ್ಟ ಆಯೋಗ ಯಾವುದು ಅಂದರೆ ಅದು ಕ್ರಿಪ್ಸ್ ಆಯೋಗ. ಯಾವ ಆಯೋಗ? ಕ್ರಿಪ್ಸ್ ಆಯೋಗವು ಸಂವಿಧಾನ ರಚನಾ ಸಮಿತಿಯ ಸ್ಥಾಪನೆಗೆ ಮುಂದಿಟ್ಟ ಆಯೋಗವಾಗಿದ್ದು, ಈ ಒಂದು ಕ್ರಿಪ್ಸ್ ಆಯೋಗ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಸ್ಥಾಪನೆಯಾಗಿದೆ. ನೆಕ್ಸ್ಟು, ಈ ಒಂದು ಸಂವಿಧಾನ ರಚನೆಗೆ ತೆಗೆದುಕೊಂಡ ಒಟ್ಟು ಅವಧಿ ಎಷ್ಟು ಅಂದರೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಎಷ್ಟಂದರೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು ಈ ಒಂದು ಸಂವಿಧಾನ ರಚನೆಗೆ ತೆಗೆದುಕೊಂಡ ಅವಧಿಯಾಗಿದೆ. ನೆಕ್ಸ್ಟು, ಸಂವಿಧಾನ ರಚನಾ ಸಭೆಯಲ್ಲಿ ಭಾಗವಹಿಸಿದ ಮಹಿಳೆಯರ ಸಂಖ್ಯೆ ಎಷ್ಟು? ಇದರ ಉತ್ತರ ಎಂದರೆ ಈ ಒಂದು ಸಭೆಯಲ್ಲಿ ಭಾಗವಹಿಸಿದ ಮಹಿಳೆಯರ ಸಂಖ್ಯೆ ಹದಿನೈದು. ನವೆಂಬರ್ ಇಪ್ಪತ್ತಾರರ ಇಪ್ಪತ್ತಾರನ್ನು ನಾವು ಯಾವ ದಿನವಾಗಿ ಆಚರಣೆ ಮಾಡ್ತೀವಿ ಅಂದರೆ ನವೆಂಬರ್ ಇಪ್ಪತ್ತಾರನ್ನು ನಾವು ಸಂವಿಧಾನ ದಿನವಾಗಿ ಆಚರಣೆ ಮಾಡುತ್ತೇವೆ. ನೆಕ್ಸ್ಟು, ಈ ಒಂದು ಸಂವಿಧಾನ ರಚನಾ ರಚನೆಯಲ್ಲಿ ನಾವು ಮೂಲ ಮತ್ತು ಪ್ರಸ್ತುತ ಸಂವಿಧಾನದಲ್ಲಿ ಏನೇನು ಬದಲಾವಣೆಯಾಗಿವೆ ಎಂದು ನಾವು ತಿಳಿದುಕೊಳ್ಳೋಣ. ಈ ಒಂದು ಮೂಲ ಸಂವಿಧಾನದಲ್ಲಿ ಎಷ್ಟು ಭಾಗಗಳಿದ್ದವು ಅಂತಂದರೆ ಇಪ್ಪತ್ತೆರಡು ಭಾಗಗಳಿದ್ದು, ವಿಧಿಗಳು ಮುನ್ನೂರ ತೊಂಬತ್ತೈದಿದ್ದು, ಅನುಸೂಚಿ ಎಂಟಾಗಿದ್ರು ಎಂಟಾಗಿರುತ್ತವೆ. ಯಾವ ಸಂವಿಧಾನದಲ್ಲಿ? ಮೂಲ ಸಂವಿಧಾನದಲ್ಲಿ. ಈಗ ಪ್ರಸ್ತುತ ಸಂವಿಧಾನದಲ್ಲಿ ಭಾಗಗಳು ಇಪ್ಪತ್ತೈದಿದ್ದು, ವಿಧಿಗಳು ನಾಲ್ಕುನೂರ ಎಪ್ಪತ್ತು ಇದ್ದು, ಅನುಸೂಚಿಗಳು ಹನ್ನೆರಡಾಗಿವೆ. ಸಂವಿಧಾನಕ್ಕೆ ಮಾಡಲಾದ ಒಟ್ಟು ತಿದ್ದುಪಡಿಗಳ ಸಂಖ್ಯೆ ಇಲ್ಲಿವರೆಗೆ ಅಂದರೆ ನೂರ ಆರು ಬಾರಿ ಸಂವಿಧಾನದ ತಿದ್ದುಪಡಿಗಳ ಸಂಖ್ಯೆ ಆಗಿದ್ದು, ಈ ಒಂದು ತಿದ್ದುಪಡಿ ಯಾವ ಅನುಸೂಚಿಯ ಮೂಲಕ ಆಗುತ್ತದೆ ಅಂದರೆ ಸಂವಿಧಾನದ ಒಂಬತ್ತನೇ ಅನುಸೂಚಿಯ ಮೂಲಕ ತಿದ್ದುಪಡಿಗಳ ಆಗುತ್ತವೆ. ಅಂದರೆ ಎಷ್ಟು ತಿದ್ದುಪಡಿಗಳಾಗಿವೆ ಇಲ್ಲಿವರೆಗೆ ಅಂದರೆ ನೂರ ಆರು ಬಾರಿ. ನ ಇತ್ತೀಚೆಗೆ ಚೇ ಏನು ಚೇಂಜ್ ಆಗಿದೆ ಅಂದರೆ ನೂರ ಆರನೇ ತಿದ್ದುಪಡಿ ಕಾಯ್ದೆ ಮತ್ತು ನೂರ ಎಪ್ಪತ್ತೆಂಟನೇ ಮಸೂದೆ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ರಾಷ್ಟ್ರಪತಿ ಮತ್ತು ಲೋಕಸಭೆ ಮತ್ತು ವಿಧಾನಸಭೆಗಳಲ್ಲಿ ಮಹಿಳೆಯರಿಗೆ ಶೇಕಡ ಮೂವತ್ತ್ಮೂರರಷ್ಟು ಸ್ಥಾನ ನಿಗದಿ ಮಾಡಲಾಗಿದೆ. ಮತ್ತು ಈ ಮೂಲ ಪ್ರಸ್ತಾವನೆಯಲ್ಲಿದ್ದ ಪದಗಳ ಸಂಖ್ಯೆ ಎಷ್ಟು ಅಂತಂದರೆ ಎಂಟು ಪದಗಳಿರ್ತವೆ. ಎಷ್ಟು ಇರ್ತವೆ ಅಂದರೆ ಎಂಟು ಪದಗಳು. ಅದರಲ್ಲಿ ಮೊದಲನೇದಾಗಿ ಭಾರತದ ಪ್ರಜೆಗಳಾದ ನಾವು ಸಾರ್ವಭೌಮ, ಪ್ರಜಾಸತ್ತಾತ್ಮಕ, ಗಣತಂತ್ರ, ನ್ಯಾಯ, ಸ್ವತಂತ್ರ, ಸಮಾನತೆ, ಭ್ರಾತೃತ್ವ. ಈ ಒಂದು ಮೂಲ ಪ್ರಸ್ತಾವನೆಯಲ್ಲಿದ್ದ ಪದಗಳ ಸಂಖ್ಯೆ ಎಂಟು.
ಪ್ರಸ್ತುತ ಪ್ರಸ್ತಾವನೆಯಲ್ಲಿದ್ದ ಪದಗಳ ಸಂಖ್ಯೆ ಎಷ್ಟು ಅಂದರೆ ಹನ್ನೊಂದು, ಅಂದರೆ ಮೂರು ಎಕ್ಸ್ಟ್ರಾ ಆಗಿ. ಅವು ಯಾವಂದರೆ, ಸಂವಿಧಾನಾತ್ಮಕ ತಿದ್ದುಪಡಿ ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಮೂರು ಪದಗಳಾದ ಸಮಾಜವಾದಿ, ಜಾತ್ಯತೀತ ಮತ್ತು ಐಕ್ಯತೆ ಎಂಬ ಮೂರು ಪದಗಳನ್ನು ಸೇರ್ಪಡೆಯಾಗಿದೆ. ಅಂದರೆ ಪ್ರಸ್ತುತ ಪ್ರಸ್ತಾವನೆಯಲ್ಲಿರುವ ಪದಗಳ ಸಂಖ್ಯೆ ಎಷ್ಟು ಅಂದರೆ ಹನ್ನೊಂದು. ಇತ್ತೀಚೆಗೆ ಒಂದು ಕ್ವಶನ್ ಕೇಳಿದರು, ಅದು ಸಿ ಟಿ ಐಯಲ್ಲಿ, ಸಂವಿಧಾನ ರಚನೆ ಸಭೆಯಲ್ಲಿದ್ದ ಹದಿನೈದು ಮಹಿಳೆಯರ ಸಂಖ್ಯೆ ಎಷ್ಟು ಅಂದರೆ ಹದಿನೈದು. ಅವರು ಯಾರೆಂದರೆ ಸರೋಜಿನಿ ನಾಯ್ಡು, ಅಮೃತ್ ಕೌರ್, ಹಂಸ ಮೆಹ್ತಾ, ಅಮ್ಮು ಸ್ವಾಮಿನಾಥನ್, ಸುಚೇತಾ ಕೃಪಲಾನಿ, ದುರ್ಗಾಬಾಯಿ, ಕುದ್ಸಿಯಾ ಅಜ್ಜುಲ್ಲಾ ರಸುಲ್ಲಾ, ವಿಜಯಲಕ್ಷ್ಮಿ ಪಂಡಿತ್, ಪೂರ್ಣಿಮಾ ಬ್ಯಾನರ್ಜಿ, ಕಮಲಾ ಚೌಧರಿ, ದಾಕ್ಷಾಯಿಣಿ ವೇಲಾಯುಧನ್, ಲೀಲಾ ರಾಯ್, ಮಾಲತಿ ಚೌಧರಿ, ಅನಿ ಮ್ಯಾಸ್ಕರನ್, ರೇಣುಕಾ ರಾಯ್. ಇವರು ಸಂವಿಧಾನ ರಚನೆ ಸಭೆಯಲ್ಲಿ ಭಾಗವಹಿಸಿದ ಹನ್ನೊಂದು ಹದಿನೈದು ಮಹಿಳೆಯರ ಸಂಖ್ಯೆಯಾಗಿದ್ದು. Thank you.